ನಮಸ್ಕಾರ, ನಾನು ಡಾಕ್ಟರ್ ಜಿ ಕೆ ವೆಂಕಟೇಶ್, ಹಿರಿಯ ನೇತ್ರತಜ್ಞ, ನಾರಾಯಣ್ ನೇತ್ರಾಲಯ. ಈ ದಿನದ ವಿಷಯ ಏನಪ್ಪಾ ಅಂದ್ರೆ ಕಣ್ಣಿನ ಪೊರೆ ಬಗ್ಗೆ. ಅಂದರೆ ಕಣ್ಣು ಪೊರೆ ಬಲ್ತಿದೆಯಾ ಅಥವಾ ಇನ್ನೂ ಬಲ್ತಿಲ್ಲವಾ ಅನ್ನೋದ್ರ ಬಗ್ಗೆ ನಾನು ನಿಮಗೆ ಹೇಳಲು ಇಷ್ಟಪಡ್ತೇನೆ. ನನ್ನಲ್ಲಿ ಬರುವ ಸುಮಾರು ಜನ ಪೇಷಂಟ್ಸ್ಗಳು ಏನಪ್ಪಾ ಅಂದ್ರೆ, ಡಾಕ್ಟ್ರೇ ನನಗೆ ಕಣ್ಣಿನ ಪೊರೆ ಬಂದಿದೆಯಾ, ಇಮಿಡಿಯೇಟ್ಲಿ ಆಪರೇಷನ್ ಮಾಡಬೇಕಾ, ಇಲ್ಲ ಎಷ್ಟು ದಿನದವರೆಗೂ ನಾವು ವೇಟ್ ಮಾಡ್ಬೋದು, ಕನ್ನಡಕದಲ್ಲಿ ಏನಾದರೂ ಇಂಪ್ರೂವ್ಮೆಂಟ್ ಇದೆಯಾ ಅಂತ ಕೇಳುವ ಸಾಮಾನ್ಯದ ಪ್ರಶ್ನೆಗಳು. ಇದಕ್ಕೆ ಉತ್ತರವಾಗಿ ನಾನು ಒಂದೇ ಒಂದು ಹೇಳಕ್ ಇಷ್ಟಪಡ್ತೇನೆ, ಒಂದು ಮಾಡೆಲ್ ಅನ್ನು ತೋರ್ಸಕ್ ಇಷ್ಟಪಡ್ತೇನೆ. ಆವಾಗ ನಿಮ್ಗಳಿಗೆ ಇದ್ರ ಬಗ್ಗೆ ನೀಟಾಗಿ ಗೊತ್ತಾಗುತ್ತೆ. ಇದು ಕಣ್ಣಿನ ಒಂದು ಮಾಡೆಲ್. ಸಾಧಾರಣವಾಗಿ ಕಣ್ಣಿನ ಮೂರು ಭಾಗ ಸದ್ಯಕ್ಕೆ ನಾನು ಹೇಳಕ್ ಇಷ್ಟಪಡ್ತೇನೆ. ಮುಂಭಾಗದಲ್ಲಿರ್ತಕ್ಕಂಥ ಕಾರ್ನಿಯ, ಮಧ್ಯದಲ್ಲಿರ್ತಕ್ಕಂಥ ಮಸೂರ ಅಥವಾ ಲೆನ್ಸ್ ಅಂತ ಏನ್ ಹೇಳ್ತಾರ ಅದು, ಹಾಗೂ ಹಿಂಭಾಗದಲ್ಲಿರ್ತಕ್ಕಂಥದ್ದು ರೆಟಿನಾ, ಈ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಈ ಮಸೂರವು ಯೂಶಲಿ ಕ್ಲಿಯರ್ ಆಗಿರುತ್ತೆ ಹುಟ್ಟಿದಾಗಿಂದ ಆತ ಬೆಳೀತಾ ಬೆಳೀತಾ ಬೆಳೀತಾ. ಆದರೆ ಈ ಮೂರು ಶುದ್ಧವಾಗಿದ್ರೆ ಯಾವುದೇ ರೀತಿಯಾದಂಥ ದೃಷ್ಟಿದೋಷ ಬರೋದಿಲ್ಲ. ಪೊರೆ ಬಂದ ನಂತರ, ಆದರೆ ಪೊರೆ ಬಂದ ನಂತರ ಅದಕ್ಕೆ ಇಮ್ಮೆಚೂರ್ ಅಂತ ಹೇಳೋದು ಯಾವಾಗಪ್ಪ ಅಂತ ಹೇಳಿದ್ರೆ, ಈ ಮಸೂರವನ್ನ ಮುಂಭಾಗ ಮತ್ತೆ ಹಿಂಭಾಗ ಮತ್ತೆ ಮಧ್ಯದ ಭಾಗ ಅಂತ ಇದೆ. ಈ ಮಸೂರದ ಅಥವಾ ಲೆನ್ಸನ್ ಅಂತ ಏನ್ ಹೇಳ್ತೀವಿ ನೋಡಿ, ಆ ಮುಂಭಾಗದಲ್ಲಿರ್ತಕ್ಕಂಥ ಸೆಂಟರ್ ಪೋರ್ಷನ್ ಅಲ್ಲಿ ಏನಾದ್ರೂ ಬಿಳಿಯ ಮಚ್ಚೆ ತರ ಆಗ್ಲಿ, ಒಂದು ಪೂರ್ತಿ ಕ್ಲೌಡಿ ತರ ಆಗಿ ಹಿಂಭಾಗದಲ್ಲಿರ್ತಕ್ಕಂಥದ್ದಾಗ್ಲಿ, ಇಲ್ಲ ಮಧ್ಯದಲ್ಲಿರ್ತಕ್ಕಂಥದ್ದು ಪೊರೆ ಕ್ಲೌಡಿ ಆಗಿದ್ರೆ ಅದನ್ನ ಸಾಧಾರಣವಾಗಿ ನಾವೇನ್ ಮಾಡ್ತೀವಿ, ಇಮ್ಮೆಚೂರ್, ಇನ್ನು ಬಲಿತಿಲ್ಲ ಅಂತ ಹೇಳ್ತೀವಿ. ಇಂಥ ಪೇಷಂಟ್ಗಳಲ್ಲಿ ದೃಷ್ಟಿಯು ಸಾಧಾರಣವಾಗಿರ್ತದೆ. ಆದರೆ ಇಂಥ ಪೇಷಂಟ್ಸ್ ನಾವ್ ಏನ್ ಮಾಡ್ತೀವಪ್ಪ ಅಂತ ಹೇಳಿದ್ರೆ, ಮೊದಲನೆಯದಾಗಿ ನಾವು ಕನ್ನಡಕ ಕೊಡಕ್ಕೆ ಪ್ರಯತ್ನ ಪಡ್ತೀವಿ. ಒಬ್ಬ ಮನುಷ್ಯ ಸಾಧಾರಣವಾಗಿ ಆರು ಮೀಟರ್ ಡಿಸ್ಟೆನ್ಸ್ ಇಂದ ಹಿಡಿದು ಕೊನೆಯ ಲೈನನ್ನು ಓದ್ಬೇಕು. ಇಮ್ಮೆಚೂರ್ ಅಥವಾ ಪಕ್ವವಾಗಿರ್ತಕ್ ಇಲ್ಲದೆ ಇರ್ತಕ್ಕಂಥ ಪೊರೆಯ ಇರ್ತಕ್ಕಂಥ ಪೇಷಂಟ್ ಏನ್ ಮಾಡ್ತಾನೆ, ಸಾಧಾರಣವಾಗಿ ಓದಲ್ಲ. ಅವನು ಓದ್ರೆ ಒಂದು ಲೈನು, ಎರಡು ಲೈನು, ಮೂರು ಲೈನು ಓದ್ತಾರೆ. ಆಗ ನಾವು ಕನ್ನಡಕ ಕೊಟ್ಟಾಗ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗ್ಬೋದು.
ಕನ್ನಡಕ ಕೊಟ್ಟರೂ ಸಹ ಆತನಿಗೆ ಇಂಪ್ರೂವ್ಮೆಂಟ್ ಆಗಲಿಲ್ಲ ಅಂದರೆ, ಅವನು ದಿನನಿತ್ಯದ ಚಟುವಟಿಕೆಗಳಿಗೆ ಬಹಳ ತೊಂದರೆ ಆಗ್ತಾ ಇದೆ ಅಂತ ಹೇಳಿದ್ರೆ, ಆವಾಗ ನಾವು ಕಣ್ಣಿನ ಪೊರೆಯ ಬಗ್ಗೆ ಆಪರೇಷನ್ ಬಗ್ಗೆ ಹೇಳಕ್ ಇಷ್ಟಪಡ್ತೀವಿ. ಇದು ಇಮ್ಮೆಚ್ಯೂರ್ Cataract ಬಗ್ಗೆ. ಅದೇ ರೀತಿ Mature Cataract ಅಂತ ಹೇಳಿದ್ರೆ, ನಾನು ಮುಂಚೆ ಹೇಳಿದ ಹಾಗೆ ಮುಂಭಾಗದಲ್ಲಿರ್ತಕ್ಕಂಥ ಲೆನ್ಸು ಮಸೂರ, ಹಿಂಭಾಗದಲ್ಲಿರ್ತಕ್ಕಂಥದ್ದು ಮತ್ತೆ ಮಗ್ ಮಧ್ಯದಲ್ಲಿರ್ತಕ್ಕಂಥದ್ದು ಪೂರ್ತಿ ಬೆಳ್ಳಗಾಗೋಗ್ಬಿಡುತ್ತೆ ಅಥವಾ ವೈಟ್ ಆಗಿರುತ್ತೆ. ಇಂಥ ಪೇಷಂಟ್ಸ್ಗಳಿಗೆ ದೃಷ್ಟಿ ತುಂಬಾನೇ ಕಮ್ಮಿ ಇರ್ತದೆ. ಆತ ತನ್ನ ದಿನನಿತ್ಯ ಆಕ್ಟಿವಿಟೀಸ್ ಖಂಡಿತ ಮಾಡಕ್ ಸಾಧ್ಯನೇ ಇಲ್ಲ. ಇಂಥ ಪೇಷಂಟ್ಸ್ಗಳಿಗೆ ಆದಷ್ಟು ಬೇಗ ಕಣ್ಣಿನ ಪೊರೆ ಆಪರೇಷನ್ ಮಾಡೋದು ಒಳ್ಳೆಯದು ಒಂದು. ಈಗ ಕೆಲವರು ಕೇಳ್ತಕ್ಕಂಥದ್ದು ಇಮ್ಮೆಚ್ಯೂರ್ ಮೆಚೂರು, ಡಾಕ್ಟ್ರೇ ಸ್ವಲ್ಪ ಇಮ್ಮೆಚೂರ್ ಇರೋದ್ರಿಂದ ನಾನು ನಿಧಾನಕ್ಕೆ ಮಾಡಿಸ್ಕೊಂತೀನಿ, ಸ್ವಲ್ಪ ದಿನ ಟೈಮ್ ಕೊಡಿ ಅಂತ ಹೇಳ್ತಾರೆ. ಖಂಡಿತ ಕೊಡ್ಬೋದು. ಆದರೆ ಇಮ್ಮೆಚೂರ್ ಸ್ಟೇಜಲ್ಲಿರ್ತಕ್ಕಂಥ ಪೊರೆಯು ಮೆಚುರಿಟಿ ಸ್ಟೇಜಲ್ಲಿ ಬಂದು ಆ ಆ ಡ್ಯೂರೇಷನಲ್ಲಿ ಆಪರೇಟ್ ಮಾಡಿದ್ರೆ ಖಂಡಿತವಾಗೂ ಯಾವುದೇ ರೀತಿಯಾದಂಥ ತೊಂದರೆ ಆಗಲಿಲ್ಲ. ಆದರೆ ಆ ಮೆಚುರಿಟಿ ಸ್ಟೇಜ್ ಬಂದಾಗ ಕಣ್ಣಿನಲ್ಲಿ ಇರ್ತಕ್ಕಂಥ ಪೊರೆ ಊತ ಬಂದು ಲೆನ್ಸ್ ಇಂಡ್ಯೂಸ್ ಗ್ಲಾಕೋಮಾ ಆಗುವಂಥ ಚಾನ್ಸಸ್ಸು ಜಾಸ್ತಿ. ಎರಡನೇದಾಗಿ ಯುವಿಐಟಿಸ್ ಅಂತ ಹಾಕ್ತಕ್ಕಂಥ ಲೆನ್ಸಿಂದನೇ ಯುವಿಐಟಿಸ್ ಚಾನ್ಸಸ್ ಆಗೋದು ಜಾಸ್ತಿ. ಮೂರನೇದಾಗಿ ಇನ್ನು ಹಲವು ತೊಂದರೆಗಳಿದೆ. ಮೂರನೇದಾಗಿ ಆ ಲೆನ್ಸು, ಆ ಮಸೂರ ಅಥವಾ ಪೊರೆ ಏನಿದೆ ನೋಡಿ, ತನ್ನ ಅಸ್ತಿತ್ವದಿಂದ ಕೆಳಗೆ ಜಾರ ಹೋಗೋದಂಥ ಸ್ಥಿತಿಗಳು ಜಾಸ್ತಿ. ಈ ರೀತಿ ತೊಂದರೆ ಆದ ಪಕ್ಷದಲ್ಲಿ ಆಗ ನಾವೇನ್ ಆಪರೇಷನ್ ಸಹ ಮಾಡಿದ್ರೂ ಸಹ ನಾವು ದೃಷ್ಟಿ ಸಾಧಾರಣವಾಗಿ ಬಂದಿರುತ್ತೆ. ಸೊ ಅನ್ನೆಸೆಸರಿ ತೊಂದರೆ ಈಡಾಗೋದು ಜಾಸ್ತಿ. ನನ್ನ ಪ್ರಕಾರ ನಿಮಗೆ ದೃಷ್ಟಿ ದೋಷ ಇದೆ ಅಂತ ತಿಳ್ಕೊಂಡಿದ್ರೆ ಈಗಿರ್ತಕ್ಕಂಥ ಹೊಸ ಟೆಕ್ನಾಲಜಿಲಿ ಯಾಕೆ ತೊಂದರೆ ಈಡಾಗ್ತೀರಿ? ಬೆಟರ್ ಒಳ್ಳೊಳ್ಳೆ ಟೆಕ್ನಾಲಜಿ ಇದೆ, ಒಳ್ಳೆ ಕೃತಕ ಮಸೂರ ಇದೆ, ಐವಲ್ಸ್ ಅಂತ ಇದೆ. ನಿಮಗೆ ಇಮ್ಮೆಚೂರ್ Cataract ಅಥವಾ ಸ ಪೊರೆ ಪಕ್ವವಾಗಿರ್ತಕ್ಕಂಥ Cataract ಅಲ್ಲಿ ನಮಗೆ ಐಒಎಲ್ ಪವರ್ ಅಂತ ಏನಿದೆ, ಲೆನ್ಸ್ ಒಳಗಡೆ ಯಾವುದು ಇನ್ಸರ್ಟ್ ಮಾಡ್ಬೇಕಲ್ಲ ಅಂತ ಲೆನ್ಸ್ನ ನಮಗೆ ಕ್ಲಾರಿಟಿ ಸಿಗುತ್ತೆ, ಅಂದ್ರೆ ಆಕ್ಯುರಸಿ ಸಿಗುತ್ತೆ. ಮೆಚುರಿಟಿ ಇದ್ದಾಗ ಸ್ವಲ್ಪ ಆಕ್ಯುರಸಿ ಕಮ್ಮಿ. ಸೊ ಆದ್ರಿಂದ ನಾನು ಹೇಳೋದು ಏನು ಇಷ್ಟಪಡೋದಂದ್ರೆ, ಅನ್ನೆಸೆಸರಿ ನೀವು ಕಣ್ಣಿನ ಪೊರೆಯಿಂದ ಅರ್ಲಿ ಸ್ಟೇಜ್ Cataract ಇಂದ ಡಿಲೇ ಮಾಡೋದನ್ನು ಬಿಟ್ಬಿಡಿ.
ಆದಷ್ಟು ಬೇಗ ತಾವು ಕಣ್ಣಿನ ಪೊರೆ ಆಪರೇಷನ್ ಮಾಡಿಸ್ಕೊಂಡ್ರೆ, ಆದಷ್ಟು ಬೇಗ ಅಂದ್ರೆ ಎಷ್ಟು ಬೇಗ ಆಗುತ್ತೋ ಅಷ್ಟು ಅಂತ ಹೇಳಕ್ ಇಷ್ಟಪಡ್ತೀನಿ. ಆದಷ್ಟು ಬೇಗ ತಾವು ಕಣ್ಣಿನ ಪೊರೆ ಆಪರೇಷನ್ ಮಾಡಿಸ್ಕೊಂಡು ಈಗಿರ್ತಕ್ಕಂಥ ಹೊಸ ಹೊಸ ಟೆಕ್ನಾಲಜಿ, ಹೊಸ ಹೊಸ ಕೃತಕ ಮಸೂರ ಐಒಎಲ್ಗಳನ್ನು ಅಳವಡಿಸಿದ್ರೆ ಖಂಡಿತವಾಗೂ ತಮ್ಮ ದಿನನಿತ್ಯದ ಚಟುವಟಿಕೆಗಳು ಮತ್ತೆ ನೀವು ಈ ಜೀವನವನ್ನ ಸುಂದರವಾಗಿ ನೋಡ್ಕೊಬೋದು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.